ಘಟನೆ ಅಸಂಖ್ಯಾತ ಕಾರ್ಮಿಕ ಕುಟುಂಬಗಳಿಗೆ ಶಕ್ತಿ ತುಂಬಿದೆ ಗುನ್ನಳ್ಳಿ ರಾಘವೇಂದ್ರ ಸಿಐಟಿಯು ಹಾಗೂ ಸಿಡಬ್ಲ್ಯೂಎಫ್ಐ ಎಫ್ಐ ಸಂಘಟನೆಗಳು ಅಸಂಖ್ಯಾತ ಕಾರ್ಮಿಕರ ರೈತರ ಕುಟುಂಬಗಳಿಗೆ ಶಕ್ತಿ ತುಂಬಿದೆ ಎಂದು ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಹೇಳಿದರು ಜೂನ್ ಇಪ್ಪತ್ತ್ ಮೂರರಂದು ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಿಐಟಿಯು ಮೂರನೇ ಸಮ್ಮೇಳನದಲ್ಲಿ ಕಾರ್ಮಿಕರನ್ನು ಉದ್ದೇಶಿಸಿ ಅವರು ಮಾತನಾಡಿದರು ಇನ್ನು ತಾವು ಬಡಗೇರ ಗುಂಡಾಳಿ ರಾಘವೇಂದ್ರ ಎಂಬ ಹೆಸರಿನಿಂದ ಗುರುತಿಸಿಕೊಂಡಿದ್ದ ಈ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರಿಂದ ಸಮಾಜದಲ್ಲಿ ಕಾರ್ಮಿಕರ ಮುಖಂಡ ಎಂಬ ಸ್ಥಾನವನ್ನು ಸಂಘಟನೆ ನೀಡಿದೆ ಈ ನಿಟ್ಟಿನಲ್ಲಿ ಸಂಘಟನೆಯ ರಾಜ್ಯದ ಎಲ್ಲ ಮುಖಂಡರು ಜಿಲ್ಲೆಗಳ ಮುಖಂಡರು ತಾಲೂಕಿನ ಪ್ರತಿಯೊಬ್ಬ ಕಾರ್ಮಿಕರ ಸಹಕಾರ ಅನನ್ಯವಾಗಿದೆ ಅಂತ ಹೇಳಿದರು ಕಾರ್ಮಿಕರೆಲ್ಲರೂ ಕೂಡ ಸಂಘಟಿತರಾಗಬೇಕಾಗಿದೆ ಅದಕ್ಕಾಗಿ ಪ್ರತಿ ಗ್ರಾಮಗಳಲ್ಲಿ ಗ್ರಾಮ ಘಟಕಗಳನ್ನ ಅಸ್ತಿತ್ವಕ್ಕೆ ತರಬೇಕಿದೆ ಮತ್ತು ಸಂಘಟನೆ ಕರೆ ನೀಡಿದಾಗ ಹೋರಾಟಗಳಲ್ಲಿ ಭಾಗವಹಿಸಬೇಕು ಎಂದರು ಕಾರ್ಮಿಕರ ಮುಖಂಡರು ಹಾಗೂ ಹೋರಾಟಗಾರರು ವಕೀಲರಾದ ಸಿ ವಿರೂಪಾಕ್ಷಪ್ಪ ಜಿಲ್ಲಾ ಕಾರ್ಯದರ್ಶಿ ಮುಖಂಡರಾದ ಯಲ್ಲಾಲಿಂಗ ಜಿಲ್ಲಾ ಮುಖಂಡರಾದ ಹೇಮಂತ್ ಮಾತನಾಡಿದರು ಸಂಘಟನೆಯ ಅಧ್ಯಕ್ಷರಾದ ಕರಿಯಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು ಮುಖಂಡರಾದ ನಬಿ ಸಾಹೇಬ ಮಹಿಳಾ ಮುಖಂಡರಾದ ಕಂಪಳಮ್ಮ ವೇದಿಕೆಯಲ್ಲಿದ್ದರು ಹೊಲೆಪ್ಪ ಮರುಳಸಿದ್ದಪ್ಪ ಚಾರಿ ಮಹಮ್ಮದ್ ಸಾಬ್ ಶ್ರೀಧರಾಚಾರಿ ಮಹಾರೇಶ್ ರಾಮಣ್ಣ ಬ್ರಹ್ಮಚಾರಿ ಹೇಮಣ್ಣ ಅಜ್ಜಪ್ಪ ಚಾರಿ ರವಿಚಂದ್ರ ವೆಂಕಟೇಶ್ ಬೋರಯ್ಯ ಸೇರಿದಂತೆ ತಾಲೂಕಿನಲ್ಲೆಡೆಗಳಿಂದ ಆಗಮಿಸಿದ ವಿವಿಧ ಗ್ರಾಮ ಘಟಕಗಳ ಕಾರ್ಮಿಕ ಪದಾಧಿಕಾರಿಗಳು ನೂರಾರು ಸದಸ್ಯ ಕಾರ್ಮಿಕರು ಮತ್ತು ಮಹಿಳಾ ಕಾರ್ಮಿಕರು ಸಮ್ಮೇಳನದಲ್ಲಿ ಭಾಗವಹಿಸಿದರು ಹನ್ನೆರ ಅಧ್ಯಕ್ಷತೆ ವಹಿಸುತ್ತಿರತಕ್ಕೂ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ ಮತ್ತು ಹುಡುಗಿ ತಾಲೂಕಿನ ಕಾರ್ಯದರ್ಶಿ ಆಗಿರ್ತಕ್ಕಂತ ಕಾಮ್ರಾಡ್ ಹೊನ್ನಾಳಿ ರಾಘವೇಂದ್ರ ಅವರೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಹುಡುಗಿ ತಾಲೂಕಿನಲ್ಲಿರುವಂತಹ ಕಟ್ಟಡ ಕಾರ್ಮಿಕರಿಗೆ ನ್ಯಾಯ ಸಿಗ್ಬೇಕಿದೆ ಹಾಗಾಗಿ

ಒಂದು ಪತ್ರಿಕಾ ಮಾಧ್ಯಮದವರೇ ಒಂದು ನಮ್ಮ ವಿಜಯಗಂಜ ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಒಂದು ಹೊಸಪೇಟೆ ತಾಲೂಕಿನ ಗ್ರಾಮಕ್ಕಿರ್ತಕ್ಕಂಥ ಹೇಮಂತ್ ನಾಯ್ಕ ಅವರೇ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ ಬಂಧುಗಳೇ ಇವತ್ತು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಒಂದು ಮೂರನೇ ಸಮ್ಮೇಳನ ನಡೀತಾ ಇದೆ ಅಂದ್ರೆ ಅದಕ್ಕೆ ಕೊಡುಗೆ ಆಗಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕುಳಿಗಿ ತಾಲೂಕಿನ

ಸಂಘಟನೆಗಳಲ್ಲಿ ಮತ್ತೆ ಬೇರೆ ಬೇರೆ ಪಾರ್ಟಿಗಳಲ್ಲಿ ಇರಲ್ಲ ಅದು ಸಿಐಟಿ ಕೆಲವೇ ಸಂಘಟನೆಗಳಿಗೆ ಮಾತ್ರ ಒಂದು ಒಂದು ವ್ಯವಸ್ಥೆ ಅಂದ್ರೆ ನಮಗೆ ಗೊತ್ತಿರಬೇಕು ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಬೇರೆ ಬೇರೆ ಪಕ್ಷಗಳು ಇದೆ ಆದ್ರೂ ಕೂಡ ಯಾವ ಕೂಡ ಪ್ರತಿ ಮೂರು ವರ್ಷ ಒಂದ್ ತರ ಸಮ್ಮೇಳನ ಮಾಡತಕ್ಕಂಥದ್ದು ಕಟ್ಟಡ ಕಾರ್ಮಿಕರ ಜೀವ ಇವತ್ತು ಕಟ್ಟಡ ಕಾರ್ಮಿಕರ ಸಮ್ಮೇಳನ ಬಹಳ ಫೋನ್ ಮಾಡಿದ ಒಬ್ಬೊಬ್ಬರಿಗೆ ಎಷ್ಟು ಸಲ ಫೋನ್ ಮಾಡಿದ್ರೆ ನನಗೆ ಬರ್ಕೋಬೇಕಾಗತ್ತ ಎಷ್ಟು ಸಲ ಫೋನ್ ಮಾಡಿದ್ರೆ ಬರ್ಕಂಡು ಮೆಟ್ಟಲಾಗಬೇಕಾಗತ್ತ ಇವತ್ತು ಸಮ್ಮೇಳನ ಯಾಕೆ ಮಾಡ್ತೀವಿ ಈ ನಮ್ಮ ಸಿ ಐ ಟಿ ಯು ಸಿ ಡಬ್ಲ್ಯೂ ಎಫ್ ಐ ಭದ್ರತೆಗಾಗಿ ನಿಮ್ಮ ಭದ್ರತೆಗಾಗಿ ಮೂರು ವರ್ಷಕ್ಕೊಮ್ಮ ಮೂರು ಸಲ ಸಮ್ಮೇಳನ ಯಾಕೆ ಮಾಡ್ತೀವಪ್ಪ ಅಂದ್ರೆ ಇವತ್ತೆ ಹೇಳಿ ನಮ್ಮಲ್ಲಿರ್ತಕ್ಕಂಥ ಮೆಂಬರ್ಶಿಪ್ ಆಗಿರ್ತೀವಿ ಮತ್ತು ಎಲ್ಲ ಏನೇನು ಕಾರ್ಯಕ್ರಮಗಳು ಮಾಡಿದ್ವಿ ಎಲ್ಲ ವರದಿ ವರ್ಷ ಇದೇ ಸೌಣ ಸಾಕು ಸಂಚುವ ಆಗಿತ್ತು ಈ ನಾಲ್ಕೀಸದ ನಂಬರ್ ಬೇಕೇ ಬೇಕು ಅಂತೇಳಿ ನಾವು ಸೈನ್ ಮಾಡೋಕೆ ನಾವು ಪೂರ್ಣಿಗೆ ತಾಲೂಕಿಗೆ ಕೊಟ್ಟಿನ ತಾಲೂಕಿನಲ್ಲಿ ಆಪೀಸ್ ಅಗ್ದಿ ಕೌಂಡ್ರಾಳಿ ಆಪೀಸ್ ತಾ ತಾಲೂಕಿಗೆ ನಾವು ಏನು ವಿಜಯನ ಅಂತ ಅನಿಸಿಲ್ಲ ತಾ ತಾಲೂಕಿಗೆ ಆಪೀಸ್ ಇಲ್ಲ ಯಾಕಂತೂ ಎದಕ್ ಆತು ಹೋರಾಟದಿಂದ ಆತು ಕಟ್ಟಡ ಕಾರ್ಮಿಕರ ಸೌಲಭ್ಯಗಳು ಯಾರಿಗೆ ಸಿಕ್ಕಿಲ್ಲ ಸಾಧ್ಯ ಇದು ಸುಳ್ಳು ಅಂತ ನಾನು ವಾದಿ ಮಾಡಿದೆ ದೊಡ್ಡ ಸತ್ಯವನ್ನು ನಾನು ಸುಳ್ಳು ಅವರು ವಾಲಿ ಮಾಡಿ ಇಲ್ಲ ಅಣ್ಣ ಅದನ್ನ ನಾವು ಹೋರಾಟದ ಮೂಲಕ ತಗೋಬೇಕು ಬಾ ಬಾ ಅಂತಂದ ಹೇಳಿ ನಾನು ಆಫೀಸ್ ಮಾಡಿದ್ದೀವಿ ಬಂದಿದ್ದಲ್ಲ ನಿಮ್ಗೆ ಆಫೀಸ್ ಆಫೀಸ್ ಮಾಡಿ ಬಂದಿದ್ದಲ್ಲ ಆ ಆಫೀಸ್ ಅಲ್ಲಿ ಆಫೀಸ್ ಮಾಡಿದಾಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ನಾನು ಒಂದು ಸದಸ್ಯನ ಕೂಡ ಆಗಿದ್ದ ಆಫೀಸಿನಲ್ಲಿ ಕಸ ಬೆಳಕಿದ್ದೆ ನಾನು ನನ್ನ ಆಫೀಸಿನಲ್ಲಿ ಪ್ರಗಣ ನಿಲ್ಲಿಂದ ಮಾಡ್ತೀನಿ ಹೇಳಿ ವಕೀಲರು ಕೊಟ್ಟಿರೋದನ್ನ ಮನಿ ತಾಂಡೋಗಿ ಬಾಳೆ ಮಾಡ್ತಾ ಉಪವಾಸ ಒಳ್ಳೆ ನಂಬರ್ ಒನ್ ಕಾರ್ಪೆಂಟರ್ ನಾನು ಇಂಥವೆಲ್ಲ ಮಾಡತಕ್ಕಂತ ಕಾರ್ಪೆಂಟ್ ನಾನು ಬಸ್ ಸ್ಟ್ಯಾಂಡ್ ಏನು ಅಂಗಡಿಗಳು ಇದಾವಲ್ಲ ಅವೆಲ್ಲ ಅಗ್ನಿಗಳು ಮಾಡಿರ್ತಕ್ಕಂಥ ನಾನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ಆದಂತ ಅವರೇ ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಹಳ್ಳಿಗಿಂದ ಹಿಡಿದು ಡೆಲ್ಲಿ ಏನೇನು ಸಮಸ್ಯೆಗಳಿದಾವೆ ಅವೆಲ್ಲ ವಿಚಾರಗಳನ್ನು ಹಚ್ಕೊಂಡಿರ್ತಕ್ಕಂಥ ಯುವಲಿಂಗ ಅವರೇ ನಿಮ್ಮನ್ನೆಲ್ಲ ಸಂಘಟಿಸಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ತಾಲೂಕು ಘಟಕದ ಕಾರ್ಯದರ್ಶಿ ಆಯ್ದಂಥ ಕುನ್ನಾಳಿ ಹೇಮಂತ್ ನಾಯ್ಕ ಅವರೇ ಲಭ್ಸಾ ಅವರೇ ಕಮಲಮ್ಮ ಅವರೇ ಕರಿಯ ಹಾಗೂ ಸಿ ಪಿ ಎಂ ಪಕ್ಷದ ಕಾರ್ಯದರ್ಶಿ ಚಂದ್ರು ಅವರೇ ದೃಶ್ಯ ಮಾಧ್ಯಮದ ಗೆಳೆಯರೇ ಹಾಗೂ ನನ್ನೆಲ್ಲ ಕಟ್ಟಡ ಕಾರ್ಮಿಕ ಸಹೋದರ ಸಹೋದರಿ ನಿಮ್ಮವು ಅನೇಕ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಸಂಘಟನೆ ಇದು ಸಿ ಡಬ್ಲ್ಯೂ ಎಫ್ಐ ಅಂತ ಹೇಳಿ ಕನ್ಸ್ಟ್ರಕ್ಷನ್ ಆಫ್ ಅಂಕಸ್ ಫೆಡರೇಷನ್ ಆಫ್ ಇಂಡಿಯಾ ಅಂತೇಳಿ ಇಡೀ ಭಾರತ ದೇಶದಲ್ಲಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳನ್ನು ಇಟ್ಕೊಂಡು ಹಳ್ಳಿಯಿಂದ ಡೆಲ್ಲಿವರೆಗೆ ಹೋರಾಟ ಮಾಡತಕ್ಕಂಥ ಹೋರಾಟ ಮಾಡಿ ಹೆಚ್ಚಿನದಾಗಿ ಪರಿಹಾರ ಕೊಡಿಸಿರ್ತಕ್ಕಂಥ ಇಡೀ ದೇಶದಲ್ಲಿ ಯಾವುದಾದ್ರೂ ಸಂಘಟನೆ ಇದ್ರೆ ಅದು ಸಿ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿ ಡಬ್ಲ್ಯೂ ಎಫ್ ಐ ಸಂಘಟನೆ ಸಮಸ್ಯೆಗಳೇನು ಎಲ್ಲ ಸಮಸ್ಯೆಗಳು ಇದಾವೆ ನನಗೂ ಸಮಸ್ಯೆ ಇತ್ತು ವೇದಿಕೆ ಮೇಲೆ ಆಸೆಗಳಾದಂಥ ಎಲ್ಲರಿಗೂ ಒಬ್ಬೊಬ್ಬ ಸಮಸ್ಯೆ ಇದೆ ನಿಮಗೆಲ್ಲ ಸಮಸ್ಯೆಗಳು ಇದಾವೆ ಇವತ್ತೇನೇನೋ ಆಸೆಗಳು ಇಟ್ಕೊಂಡು ಎಲ್ಲ ಬಂದ್ಬಿಟ್ಟಿದೆ ನಿಮ್ ಸಮಸ್ಯೆಗಳು ಕೇಳ್ಬೇಕಂದ್ರೆ ದೊಡ್ಡ ಕತೆ ಐತೆ ಈ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಕ್ಕಂಥ ವೇದಿಕೆ ಸಮ್ಮೇಳನ ಇದು ಮೂರು ವರ್ಷಕ್ಕೊಮ್ಮೆ ಸಮ್ಮೇಳನ ನಡೀತಾ ಇದೆ ನಿಮ್ಮ ಸಮಸ್ಯೆಗಳು ಮೂರು ವರ್ಷದಲ್ಲಿ ಏನೇನು ಸಮಸ್ಯೆಗಳನ್ನ ಚರ್ಚೆ ಮಾಡಿದಿರಿ ಆ ಸಮಸ್ಯೆಗೆ ಪರಿಹಾರವನ್ನು ಅಂತ ಅಂತೇಳಿ ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೆ ಈ ಸಮಸ್ಯೆಗಳನ್ನು ತೆಗೆದುಕೊಂಡು ನಿರ್ಣಯಗಳನ್ನು ತೆಗೆದುಕೊಂಡು ರಾಜ್ಯಕ್ಕೆ ಸಂಬಂಧಪಟ್ಟಂತ ಇದ್ರೆ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಕ್ಕಂಥದ್ದು ರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬಗೆಹರಿಸಿದ್ರೆ ಕೇಂದ್ರ ಸರ್ಕಾರಕ್ಕೆ ಮೋದಿ ಅವರಿಗೆ ನಮ್ಮ ನಿರ್ಣಯಗಳನ್ನು ಸಲ್ಲಿಸತಕ್ಕಂಥದ್ದು ಇದು ನಮ್ಮದು ಒಂದು ಕಾನೂನುಬದ್ಧವಾಗಿ ಒಂದು ಶಿಸ್ತುಬದ್ಧವಾಗಿ ನಡೀತಕ್ಕಂಥ ಸಂಘಟನೆ ನೀವೆಲ್ಲ ಫೋನ್ ಮಾಡ್ತೀರಿ ರಾಘಣ್ಣಗೂ ಸಾಕಷ್ಟು ಮಾಡ್ತಿರ್ತೀರಿ ಯಾಕಂದ್ರೆ ಆ ಚಾಲ್ತಿ ಎಲ್ಲ ರಾಘಣ್ಣ ಮೂರನೇ ಎಲ್ಲರಿಗೆ ಕೊಡ್ತಾ ಹಾಗೆ ಮುಂದೆ ಮುಂಬಾಗಿಯ ಕಟ್ಟಡ ಕಾರ್ಮಿಕರೇ ಎಲ್ಲರಿಗೆ ಸ್ವಾಗತ ಕೊಡ್ತಾ ಇವತ್ತು ಮೂರನೇ ಸಮ್ಮೇಳನ ಮೂರನೇ ಸಮ್ಮೇಳನ ನಡೆಸಬೇಕಂತಂದ್ರೆ ಇಷ್ಟ ಜನ ಅಂದ್ರೆ ಸಾಕಾಗಲ್ಲ ಒಂದು ಸಮ್ಮೇಳನ ಮಾಡ್ತೀವಿ ಅಂದ್ರೆ ಒಂದು ಸಾವಿರ ಜನ ಇರಬೇಕು ಒಂದು ತಾಲೂಕು ಸಮ್ಮೇಳನ ಒಂದು ಕಾಲದಲ್ಲಿ ಒಂದು ಜಿಲ್ಲಾ ಸಮ್ಮೇಳನ ಇಲ್ಲೇ ನಡೀತು ಸಾವಿರಾರು ಸಂಖ್ಯೆ ಬಂದಿದ್ರು ರಾಗಣ ಖರ್ಚಿದ ಎಲ್ಲ ಕಡೆಯಿಂದ ಎಲ್ಲ ಹಳ್ಳಿ ಕಡೆಯಿಂದ ಸಾವಿರಾರು ಜನ ಅಂದ್ರೆ ಸಾವಿರಾರು ಜನ ಬಂದಿದ್ರು ಆ ಥರ ಇತ್ತಂತಂದ್ರೆ ಮಾತ್ರ ಆ ಗುಂಪಿತ್ತಂದ್ರೆ ಮಾತ್ರ ಈಗ ಇಷ್ಟ ನಮ್ಮ ವಕೀಲ ಸಾಹೇಬು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾತಾಡಿದ್ರಲ್ಲ ಅದೆಲ್ಲ ಪಡೆಯಲಿಕ್ಕೆ ತಗೊಳ್ಳಿಕ್ಕೆ ಸಾಧ್ಯ ಆಗತ್ತೆ ನಾವು ಈ ತರ ಒಂದು ಸಮ್ಮೇಳನ ಮಾಡಿ ಅಂತಂದ್ರೆ ಒಂದು ನೂರು ಜನನೋ ನೂರ ಜನನೋ ಅರವತ್ತು ಜನನೋ ಎಪ್ಪತ್ತು ಜನ ಅಂತಂದ್ರೆ ಯಾವ ಸೌಲಭ್ಯವನ್ನು ಪಡ್ಕೊಳ್ಳೋಕೆ ಸಾಧ್ಯ ಒಂದು ವೇಳೆ ಯಾಕಂತಂದ್ರೆ ಈ ಸೌಲಭ್ಯವನ್ನು ಏನ್ ಮಾಡ್ತಿದ್ದಾರೆ ಅಂದ್ರೆ ಇವತ್ತು ದಿವಸ ಹೆಸರಿಗೆ ಮಾತ್ರ ನಮಗೆ ಸೌಲಭ್ಯ ಇಷ್ಟು ಕೊಡ್ತೀವಿ ಅಷ್ಟು ಅಂದ್ರೆ ಅದೆಲ್ಲ ಬರೀ ಕಮಿಷನ್ ನಡೆಯುತ್ತೆ ಮಂಡಳಿಯಿಂದ ಹಿಡಿದು ನಮ್ಮ ಡಿಒ ಆಪರೇಟ್ ಇರ್ತಾರಲ್ಲ ಅಲ್ಲಿ ತಕ್ಕ ನಾವು ಕಮಿಷನ್ ಇದರಲ್ಲಿ ನಡೆಯುತ್ತೆ ಈಗ ನಮ್ಮ ಸಂಘಟನೆ ನಾವು ನಮ್ಮ ರಾಗಣ್ಣರು ನಮ್ಮ ಕಾಮ್ರೇಡ್ ಪ್ರಧಾನ ಕಾರ್ಯದರ್ಶಿ ಇಲಲಿಂಗ್ರು ನಮ್ಮ ಒಂದೇ ಸಾಹೇಬರು ಸಂಘಟನೆಗಾಗಿ ವಾದ ಮಾಡ್ತೀವಿ ವಾದ ಮಾಡೋದ್ರಿಂದ ಏನಂತಂದ್ರೆ ನಮ್ಮ ಹಿಂದೆ ಸಂಘಟನೆ ಜಾಸ್ತಿ ಬಲ ಜನ ಜನ ಇಲ್ಲ ಅಂತಂದ್ರೆ ಏನು ಮಾಡಿಲ್ಲ ನಾಲ್ಕೈದ ಮುಂದಿಗೆ ಏನ್ ಮಾಡಲ್ಲ ಮುಂದಿಗೆ ಹಾಕ್ತಿವಿ ಅಂತ ಹೇಳಿ ಕೋಲ್ ಬಡಿಗೆ ತಗೊಂಡು ನಿಂತ್ಕೋಬೇಕು ನಾವು ಅವಾಗ ನಿಜವಾದ ಕಾರ್ಮಿಕರಿಗೆ ಏನು ಸಲಬೇಕು ಸಲಬೇಕಾದಂತಹ ಸೌಲಭ್ಯ ನಮಗೆ ಗೊತ್ತಾಗ್ತದೆ ಇಲ್ಲ ಅಂತಂದ್ರೆ ಬಂಧುಗಳೇ ತಾಲೂಕಿ ಸಮಿತಿಗೆ ಬಂದಿರ ಅಂತಂದ್ರೆ ಸಾವಿರಾರು ಜನ ಇರ್ತೀರಿ ಸಾವಿರ ಜನ ಸೇರಿ ಒಬ್ಬರು ಇಬ್ಬರು ಜನ ಹತ್ತು ಜನ ಬಂದ ಸಂಘಟನೆ ಮಾಡಿ ಅಂತಂದ್ರೆ ಬಂದ್ರೆ ಯಾವ್ದು ಪ್ರಯೋಜನ ಆಗ ಇನ್ನೊಂದು ಹೇಳ್ತೀನಿ ಯಾಕಂತಂದ್ರೆ ಇಲ್ಲಿ ನಮ್ಮ ಕೂಡಿಗೆಯಲ್ಲಿ ರಾಗಣ ಅವರು ವಕೀಲ್ ಸಾಹೇಬ್ರು ನಿಮಗೆ ಅಂತ ಸಿಕ್ಕಿರೋದಂತಂದ್ರೆ ಲೀಡರ್ ಗಳು ಅಂದ್ರೆ ನಿಮ್ಗೆ ಪುಣ್ಯ ಅನ್ಕೋಬೇಕು ಎಷ್ಟು ಜಲ್ದಿ ಬೆಳೆಸಂತಂದ್ರೆ ನಾವು ಸುಮಾರು ವರ್ಷದಿಂದ ಅಂದ್ರೆ ಹೊಸಪೇಟೆಯಿಂದ ಸ್ಟಾರ್ಟಿಂಗ್ ಬೆಳೆದಿರೋದು ಹೊಸ ವಿಜಯನಗರ ಜಿಲ್ಲೆ ಮತ್ತೆ ಬಳ್ಳಾರಿ ಲೂಟಿ ಮಾಡಿದೆ ಇವತ್ತು ತನಿಖೆ ಆಗ್ತಾ ಆ ತನಿಖೆ ಆಗ್ತಾ ಮತ್ತ ಹೊರಗಡೆ ರಿಪೋರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಸಿಕ್ಕಾಟಿ ಇವತ್ತು ಅವ್ರನ್ನ ತನಿಖೆ ಮಾಡಿ ಏನಾದರೂ ಒಂದಿಷ್ಟು ಸೀರಿಯಸ್ ಆದ್ರೆ ಇವತ್ತು ಮಿನಿಸ್ಟರ್ತಿ ಮಿನಿಸ್ಟರ್ ಎಲ್ಲಾದ್ರೂ ಅಂದ್ರೆ ಸುಮ್ನೆ ಈಗ ಎಲೆಕ್ಷನ್ ಬಂದ್ ಒಳ್ಳೆ ಜೋರ್ ಮೂರ್ ತಿಂಗಳು ಅವರಿಗೆ ಹಾಕ ನಂಬತ್ ಸಲುವಾಗಿ ಆದ್ರೆ ಮತ್ತದಾದ್ಮೇಲೆ ಮತ್ತೆ ಅದೇ ವ್ಯಕ್ತಿ ನಮ್ಮ ಪರಿಸ್ಥಿತಿ ಇದೇ ವ್ಯಕ್ತಿ ನಾನು ಇವೆಲ್ಲ ಯಾಕೆ ನಿಮ್ಗೆ ಹೇಳ್ತಾ ಅಂದ್ರೆ ಇವತ್ತು ನಾವು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಮೂರು ವರ್ಷ ದಿವಸ ಬರ್ತಾ ಇಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದ್ರೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ ಈಗಾಗಲೇ ಅವರು ಜಿಲ್ಲೆಯಲ್ಲಿ ಲೀಸ್ ಮಾಡಿ ಜಿಲ್ಲಾ ವಾರ ಪಟ್ಟಿಯೇ ಕಳಿಸಿದಾರೆ ನೀವು ಅದನ್ನ ಇವತ್ತು ಬಟ್ಟೆಯನ್ನ ತಿಳ್ಕೊಂಡು ನಿಮ್ಮ ಕುಳಿ ಭಾಗದಲ್ಲಿ ಎಷ್ಟು ಜನರಿಗೆ ಸ್ಕಾಲರ್ಶಿಪ್ ಬಂದ್ರೆ ನೋಡ್ಕೋಬೇಕು ಇಲ್ಲಿರುವಂತ ನಿಮ್ಮ ತಾಲೂಕಿನ ಅಧ್ಯಕ್ಷರು ಕಾರ್ಯದರ್ಶಿಗಳು ಅದನ್ನ ರಿಪೋರ್ಟ್ ಮಾಡ್ಬೇಕು ಹಳ್ಳಿ ಬಂದು ನಿಮ್ಮ ಹಳ್ಳಿಯಲ್ಲಿ ಎಷ್ಟು ಜನ ಸ್ಕಾಲರ್ಶಿಪ್ ಅರ್ಜಿ ಹಾಕಿರಿ ಆ ಕ್ಲಾಸ್ ಮೆಟ್ಗಳನ್ನ ಮಗಳಾಗಿ ಆ ಲಿಸ್ಟ್ ನೋಡ್ಕೊಂಡು ಚೆಕ್ ಮಾಡ್ಕೋಬೇಕು ನೀವು ಆಗಿತ್ತೆ ಅಂತ ಹೇಳ್ತದ ಬರ್ತಾ ಇಲ್ಲ ಯಾರಿಗ ಬಂದಿಲ್ಲ ಯಾಕೆ ಬಂದಿಲ್ಲ ಅದನ್ನ ನಾವು ಇವತ್ತು ಮತ್ತೆ ಇಲ್ಲಿರುವಂತ ಶಾಸಕರಿಗೆ ಮತ್ತ ಸಚಿವರಿಗೆ ಕಾರ್ಮಿಕ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿರುವಂತ ನಿರೀಕ್ಷಕರಿಗೆ ನಾವು ಲೆಟರ್ ಅನ್ನ ಕೊಟ್ಟು ಮತ ನಾವು ಹಾಕಿಕೊಳ್ಬೇಕಾಗಿದೆ ಅಂದ್ರೆ ಹೋರಾಟದ ಮೂಲಕ ಹಾಕಿಕೊಳ್ಬೇಕಾಗಿದೆ ಮದುವೆ ವಯಸ್ಸಾದ ಬರ್ತಾ ಇಲ್ಲ ಆರ್ ತಿಂಗಳ ಎಂಟು